ಎಲ್ರಿಗೂ ನಮಸ್ಕಾರ. ಶ್ರೀಮದ್ ಭಗವದ್ಗೀತಾ ಪ್ರಶ್ನೋತ್ತರಗಳನ್ನು ತಿಳಿತಾ ಇದ್ದೀವಿ. ಈಗಾಗಲೇ ಎಂಟು ಅಧ್ಯಾಯಗಳನ್ನು ಮುಗಿಸಿದ್ದೀವಿ. ಈಗ ಒಂಬತ್ತನೇ ಅಧ್ಯಾಯ ರಾಜವಿದ್ಯಾ ರಾಜಗುಹ್ಯ ಯೋಗ. ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ತಿಳಿತಾ ಹೋಗೋಣ, ಅರ್ಥ ಮಾಡ್ಕೊಳ್ತಾ ಹೋಗೋಣ. ಮೊದಲನೇ ಕ್ವಶನ್ನು, ಭಗವಂತ ಈ ಪ್ರಪಂಚವನ್ನು ಯಾವ ರೂಪದಿಂದ ವ್ಯಾಪಿಸಿಕೊಂಡು ಇರುವನು? ಉತ್ತರ, ಅವ್ಯಕ್ತ ರೂಪದಿಂದ. ಮುಂದಿನ ಕ್ವಶನ್ನು, ಯಾವ ಸ್ವಭಾವದ ಜನರು ರಜಸ್ಸು ಮತ್ತು ತಮೋಗುಣಗಳನ್ನು ಆಶ್ರಯಿಸುತ್ತಾರೆ? ಉತ್ತರ, ರಾಕ್ಷಸಿ ಮತ್ತು ಆಸುರಿ ಸ್ವಭಾವದ ಜನರು. ಮುಂದಿನ ಕ್ವಶನ್ನು, ದೃಢವ್ರತರು ಯಾರು? ಉತ್ತರ, ದೈವಿ ಸ್ವಭಾವವನ್ನು ಆಶ್ರಯಿಸಿದ ಭಕ್ತರು. ಮುಂದಿನ ಕ್ವಶನ್ನು, ವೇದಗಳಲ್ಲಿ ಎಷ್ಟು ಭಾಗಗಳಿವೆ? ಉತ್ತರ, ಕರ್ಮಕಾಂಡ ಮತ್ತು ಜ್ಞಾನಕಾಂಡ ಎಂಬ ಎರಡು ಭಾಗಗಳಿವೆ. ಮುಂದಿನ ಕ್ವಶನ್ನು, ಸಾಧನೆ ಮಾಡಲು ದೇಹಕ್ಕೆ ಏನು ಬೇಕು? ಉತ್ತರ, ಆರೋಗ್ಯ ಮತ್ತು ದೃಢತೆ ಬೇಕು. ಮುಂದಿನ ಕ್ವಶನ್ನು, ಭಗವಂತನ ಪ್ರಕೃತಿ ಯಾವುದರಿಂದ ಆಗಿದೆ? ಉತ್ತರ, ಸತ್ವ, ರಜಸ್ಸು ಮತ್ತು ತಮಸ್ಸು ಎಂಬ ತ್ರಿಗುಣಗಳಿಂದ ಆಗಿದೆ. ಮುಂದಿನ ಕ್ವಶನ್ನು, ಪ್ರಕೃತಿಯಲ್ಲಿ ಎಷ್ಟು ಸ್ವಭಾವಗಳಿದೆ? ಉತ್ತರ, ಆಸುರಿ ಸ್ವಭಾವ ಮತ್ತು ದೈವಿ ಸ್ವಭಾವ ಎಂಬ ಎರಡು ಸ್ವಭಾವಗಳಿವೆ. ಮುಂದೆ, ಆಸುರಿ ಸ್ವಭಾವ ಎಂದರೆ ಏನು, ಅಂದರೆ ಹೇಗಿರುತ್ತೆ ಅಂತ ಕೇಳ್ತಾ ಇರೋದು. ಆಸುರಿ ಸ್ವಭಾವವು ಅಜ್ಞಾನದಿಂದ ಕೂಡಿದ್ದು ಅದು ಪ್ರಪಂಚಕ್ಕೆ ನಮ್ಮನ್ನು ಕಟ್ಟಿ ಹಾಕುವುದು, ಕಣ್ಣ ಮುಂದೆ ಇರುವುದೇ ಸತ್ಯ ಎಂಬಂತೆ ಕಾಣುವುದು. ಮುಂದಿನ ಕ್ವಶನ್ನು, ದೈವಿ ಸ್ವಭಾವ ಎಂದರೇನು? ಉತ್ತರ, ನಮಗೆ ಹಾಕಿದ ಕಟ್ಟನ್ನು ಬಿಡಿಸುವುದು. ಗಹನವಾದ ಸೂಕ್ಷ್ಮ ಆಧ್ಯಾತ್ಮಿಕ ಸತ್ಯಗಳು ನಮಗೆ ಗೋಚರ ಆಗುವುದು, ಭಗವಂತನೆಡೆಗೆ ಕರೆದುಕೊಂಡು ಹೋಗುವುದು. ಮುಂದಿನ ಕ್ವಶನ್ನು, ಯಾರು ನಿರಂತರವೂ ಭಗವಂತನ ಕೀರ್ತನೆಯನ್ನು ಮಾಡುತ್ತಾರೆ? ಉತ್ತರ, ದೃಢವ್ರತರು, ಪ್ರಯತ್ನಶೀಲರು. ಇವರು ನಿರಂತರವೂ ಭಗವಂತನ ಕೀರ್ತನೆಯನ್ನು ಮಾಡುತ್ತಾರೆ. ಮುಂದೆ, ಯಾವುದು ಇದ್ದರೆ ಭಗವಂತನ ಸಮೀಪಕ್ಕೆ ಹೋಗಲಾರೆವು? ಉತ್ತರ, ಅಸೂಯೆ ಇದ್ದರೆ ಭಗವಂತನ ಸಮೀಪಕ್ಕೆ ಹೋಗಲಾರೆವು. ಮುಂದಿನ ಕ್ವಶನ್ನು, ಭಗವಂತ ಈ ಪ್ರಪಂಚವನ್ನೆಲ್ಲ ಯಾವ ರೂಪದಿಂದ ವ್ಯಾಪಿಸಿಕೊಂಡಿರುವನು? ಅವ್ಯಕ್ತ ರೂಪದಿಂದ.
ಮತ್ತು ಏನಾಗುತ್ತೆ, ಕೆಲವು ಕ್ವಶನ್ಸು ನಿಮಗೆ ರಿಪೀಟ್ ಅಂತ ಅನಿಸತ್ತೆ. ಅಂದರೆ ಸೇಮ್ ಸೇಮೇ ನಿಮಗೆ ಒಂದೇ ಕ್ವಶನ್ಸು ಪದೇ ಪದೇ ರಿಪೀಟ್ ಆಗ್ತಾ ಇರುತ್ತೆ ಅಧ್ಯಾಯಗಳಲ್ಲಿ. ಹಾಗಾಗಿ ಕೆಲವು ಕ್ವಶನ್ಸು ಅಲ್ಲೂ ಇರುತ್ತೆ, ಇಲ್ಲೂ ಇರುತ್ತೆ. ಕೆಲವು ಕ್ವಶನ್ಸ್ ಏನಾಗುತ್ತೆ, ಸೇಮ್ ಕ್ವಶನ್ನೇ ಅರ್ಥ ಒಂದೊಂದು ಅಧ್ಯಾಯದಲ್ಲಿ ಬೇರೆ ಬೇರೆ ಅರ್ಥ ಕೂಡ ಇರುತ್ತೆ. ಆದ್ದರಿಂದ ಯಾವುದು ಇದ್ರ ಬಗ್ಗೆ ಕನ್ಫ್ಯೂಷನ್ ಇಟ್ಕೊಳ್ಳುವ ಅವಶ್ಯಕತೆ ಇಲ್ಲ. ಆ ಅಧ್ಯಾಯಕ್ಕೆ ಆ ಮೀನಿಂಗ್ ಇರುತ್ತೆ ಅನ್ನೋದು ಅರ್ಥ ಮಾಡ್ಕೋಬೇಕಷ್ಟೆ. ಮುಂದಿನ ಕ್ವಶನ್ನು, ಧರ್ಮಾತ್ಮ ಯಾವಾಗ ಆಗುವನು? ಯಾರು ಭಗವಂತನ ಬಳಿಗೆ ಬಂದು ಅವನಲ್ಲಿ ಶರಣಾಗುತ್ತಾನೋ ಅವನು ಬೇಗ ಧರ್ಮಾತ್ಮ ಆಗುವನು. ಮುಂದಿನ ಕ್ವಶನ್ನು, ಮುಕ್ತಿಯನ್ನು ಗಳಿಸಬೇಕಾದರೆ ಸುಲಭದ ಹಾದಿ ಯಾವುದು? ಮುಕ್ತಿಯನ್ನು ಗಳಿಸಬೇಕು ಅಂದರೆ ಭಗವಂತನನ್ನು ಚಿಂತಿಸ್ತಾ ಇರೋದು, ಧ್ಯಾನಿಸುವುದು, ಪ್ರಾರ್ಥಿಸುವುದು, ಭಗವಂತನಲ್ಲಿ ಮೊರೆ ಇಡುವುದು ಇತ್ಯಾದಿ ಸುಲಭದ ಹಾದಿಗಳು. ಇದೇ ರೀತಿ ಪ್ರಶ್ನೋತ್ತರಗಳನ್ನು ಹದಿನೆಂಟು ಅಧ್ಯಾಯಗಳ ಮೂಲಕ ನಾನು ತಿಳಿಸ್ತೀನಿ. ಈ ತಿಳಿಸುವ ಉದ್ದೇಶ ಏನಪ್ಪ ಅಂತಂದರೆ, ಭಗವದ್ಗೀತೆ ಅಂದರೆ ಒಬ್ಬೊಬ್ಬರಿಗೆ ಕಬ್ಬಿಣದ ಕಡಲೆ ಅನಿಸುತ್ತೆ. ಭಗವದ್ಗೀತೆ ಅಂದರೆ ಒಬ್ಬೊಬ್ಬರು ಅಯ್ಯೋ ಅದು ವೈರಾಗ್ಯದ ಥರ, ನನಗೇನು ವಯಸ್ಸಾಗೋಗಿದೆಯಾ, ನನಗೆ ಯಾಕೆ ಬೇಕು ಅಂತ ಅನ್ಕೊತಾರೆ. ಆದರೆ ಭಗವದ್ಗೀತೆ ಅಂದರೆ ನಿತ್ಯ ನಿರಂತರ, ನಿತ್ಯ ನೂತನವಾದುದು. ಅಂದರೆ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಅವ್ರಿಗೇನು ಬೇಕೋ ಅದನ್ನು ಕೊಡುತ್ತೆ ಭಗವದ್ಗೀತೆ ಅನ್ನೋದು. ಆದ್ದರಿಂದ ನಂದೊಂದು ಇದು ಚಿಕ್ಕ ಪ್ರಯತ್ನ. ಇದು ಪ್ರಶ್ನೋತ್ತರಗಳ ಮೂಲಕ ನಾನು ಒಂದು ಚೂರು ತಿಳಿಸುವ ಪ್ರಯತ್ನ ಮಾಡಿದ್ರೆ ಭಗವದ್ಗೀತೆಯಲ್ಲಿ ಏನಿದೆ ಅಂತ ಜನರಿಗೆ ಅರ್ಥ ಆಗುತ್ತೆ. ಒಂದು ಸ್ವಲ್ಪ ಅರ್ಥ ಆದರೂ ಕೂಡ ಭಗವದ್ಗೀತೆ ಕಡೆ ನಾವು ಇಂಟ್ರೆಸ್ಟ್ ತೋರಿಸ್ತೀವಿ, ನಾವು ಕಲಿತ್ರೆ ನಮ್ಮ ಮಕ್ಳಿಗೆ ಕಲಿಸ್ತೀವಿ. ಆದ್ದರಿಂದ ಈ ಭಗವದ್ಗೀತೆಯನ್ನು ಸಂಘ ಸಂಸ್ಥೆಗಳು, ಸ್ಕೂಲ್ಗಳು, ಕಾಲೇಜ್ಗಳು ಎಲ್ಲರೂ ಕೂಡ ಈ Vedic Roots ಯೂಟ್ಯೂಬ್ ಚಾನಲಲ್ಲಿರುವ ಪ್ರಶ್ನೋತ್ತರಗಳನ್ನು ತೆಗೆದುಕೊಂಡು ಕ್ವಿಝನ್ನು ಮಾಡ್ತಾ ಇದ್ದಾರೆ. ನೀವು ಕೂಡ ಆ ರೀತಿ ಕ್ವಿಝು ಸಂಘಗಳಲ್ಲಿ, ಸಂಸ್ಥೆಗಳಲ್ಲಿ, ಕಿಟ್ಟಿ ಪಾರ್ಟಿಗಳಲ್ಲಿ ಮಾಡುವಂಥ ಪ್ರಯತ್ನವನ್ನು ಮಾಡಿ. ಮತ್ತು ಈ ರೀತಿ ಪ್ರಯತ್ನ ಮಾಡಿದಾಗ ಏನಾಗುತ್ತೆ, ನಾವು ಭಗವದ್ಗೀತೆ ಬಗ್ಗೆ ಒಂದು ಇಂಟ್ರೆಸ್ಟ್ ತೋರಿಸ್ಬೋದು. ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ಭಗವದ್ಗೀತೆಯನ್ನು ಉಳಿಸ್ಲಿಕ್ಕೆ ಒಂದು ಚಿಕ್ಕ ಒಂದು ಸಹಾಯ ಮಾಡ್ದಂಗೆ ಆಗತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇದೇ ರೀತಿ ಮುಂದಿನ ಅಧ್ಯಾಯದೊಂದಿಗೆ ಭೇಟಿಯಾಗ್ತೀನಿ. ನಮಸ್ಕಾರ.